Hi friends, welcome to my channel. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ಈ ವಿಡಿಯೋನಲ್ಲಿ ನೋಡೋಣ. ಸಂಚಿಕೆ ಆರಂಭದಲ್ಲಿ ಶಾಂತಿ ಹೇಳ್ತಾ ಇರ್ತಾರೆ, ಬೀಗ್ತಿ ಸೂರ್ಯನ ಕರ್ಕೊಂಡು ಬರಬೇಡ ಅಂತ ಅಷ್ಟು ಹೇಳಿದರು. ಅದು ಅಲ್ಲದೆ ಹೆತ್ತ ತಾಯಿ ನಾನು ಹೇಳಿದೆ, ಆದರೆ ನನ್ನ ಮಾತು ಕೇಳಲಿಲ್ಲ. ಚೆನ್ನಾಗಿ ಏರ್ಸ್ಕೊಂಡು ಬಂದಿದ್ದ ಅನ್ಸುತ್ತೆ, ಇಟ್ಟ ಬತ್ತೇನ ಇಂಥವನು ನನ್ನ ಹೊಟ್ಟೆನಲ್ಲಿ ಯಾಕಾದರೂ ಹುಟ್ಟಿದ್ನೋ ಏನೋ ಗೊತ್ತಿಲ್ಲ ಅಂತ ಶಾಂತಿ ಸೂರ್ಯನ ಬೈತಿದ್ದಾಳೆ. ಆಗ ರಂಗನಾಥ್ ಮೆಮೊರಿ ಲಾಸ್ ಆಗಿರೋ ಥರ ಮಾತಾಡಬೇಡ ಅಂತ ಹೇಳ್ತಿರ್ತಾರೆ. ಮನೆ ಮರ್ಯಾದೆ ಅನ್ನೋದು ದೇವಸ್ಥಾನದ ಥರ, ದೇವಸ್ಥಾನನನ್ನೇ ನಿನ್ನ ಮಗ ಸುಟ್ಟು ಬಿಟ್ಟ ಅಂತ ಹೇಳ್ತಿದ್ದ ಶಾಂತಿಗೆ ತೂ ಬಾಯಿ ಮುಚ್ಚೆ ನಿನ್ನ ಜನ್ಮಕ್ಕೆ ಅಂತ ಬೈತಿದ್ದಾರೆ ರಂಗನಾಥ್. ನನ್ಗ್ಯಾಕೆ ಬೈತಾ ಇದ್ದೀರಾ, ನಾನು ಏನು ಮಾಡಿದೆ ಅಂತ ಅಂತ ಕೇಳ್ತಿರೋ ಹೆಂಡತಿಗೆ ಮತ್ತಿನ್ನೇನೆ, ತಾಳಿ ಕಟ್ಟಿರೋ ಹೆಂಡತಿಗೆ ಕಳ್ಳಿ ಮಳ್ಳಿ ಅಂತ ಯಾರಾದರೂ ಅಂದರೆ ಯಾವ ಗಂಡ ತಾನೇ ಸುಮ್ಮನೆ ಇರ್ತಾನೆ ಹೇಳು ಅಂತ ಕೇಳ್ತಿದ್ದ ರಂಗನಾಥ್ಗೆ ನಿಜಾನೇ ತಾನೇ ಬೀಗರು ಹೇಳಿದ್ದು, ಅವಳು ಆ ಕೆಲಸ ಮಾಡಿರೋದು ನೋಡಿನೇ ಬೀಗರು ಹೇಳಿದ್ದು ಅಂತಿದ್ದ ಶಾಂತಿ ಮೇಲೆ ಸಿಟ್ಟಲ್ಲಿ ಕೈ ಎತ್ಕೊಂಡು ಹೋಗ್ತಿದ್ದಾರೆ ರಂಗನಾಥ್. ಯಾಕ್ರಿ ಹೊಡೆಯೋದಕ್ಕೆ ಬಂದು ನಿಲ್ಸಿದ್ದೀರಾ, ಹೊಡಿರಿ ಅಂತ ಶಾಂತಿ ಹೇಳ್ತಿದ್ದಾಳೆ. ನೋಡು ಶಾಂತಿ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ನನ್ನ ಕೈಯಿಂದ ಒದೆ ತಿಂತೀಯಾ ಅಂತ ಹೇಳ್ತಿದ್ದಾರೆ ರಂಗನಾಥ್. ನಾನು ಸುಮ್ಮನೆ ಇರಬೇಕು ಅಂದರೆ ನನ್ನ ಮಗ ಸೊಸೆನ ಮನೆಗೆ ಕರೆಸಿ ಅಂತ ಶಾಂತಿ ಹೇಳ್ತಿದ್ದಾಳೆ. ಆಗ ರಂಗನಾಥ್ ರವಿಗೆ ಫೋನ್ ಮಾಡಿ, ಹಲೋ ರವಿ, ಎಲ್ಲಿದ್ದೀಯಾ, ಮನೆಗೆ ಬರಲ್ವಾ ಅಂತ ಕೇಳ್ತಿದ್ದಾರೆ. ನಾನೊಬ್ಬನೇ ಹೇಗಪ್ಪ ಬರೋದು, ಶ್ರುತಿ ಆ ಮನೆಗೆ ಬರಲ್ಲ ಅಂತಿದ್ದಾಳೆ, ಹಾಗಾಗಿ ನಾನು ಶ್ರುತಿ ಜೊತೆನೇ ಇರ್ತೀನಿ ಅಂತಿದ್ದ ರವಿಗೆ, ಯಾಕಪ್ಪ ಈ ರೀತಿ ಮಾತಾಡ್ತೀಯಾ, ಅವಳಿಗೆ ಸಮಾಧಾನ ಮಾಡಿ ಕರ್ಕೊಂಡು ಬಾ ಮನೆಗೆ. ನೋಡ್ ರವಿ, ಇದರಲ್ಲಿ ಸೂರ್ಯಂದು ತಪ್ಪು ಇದೆ, ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಆದರೂ ವಾಸುದೇವ್ ಮಾತಾಡಿದ್ದು ಸರಿ ಇಲ್ಲ ಕಣೋ ಅಂತಿದ್ದ ತಂದೆಗೆ, ಆದರೂ ಅವರು ದೊಡ್ಡ ವ್ಯಕ್ತಿಯಪ್ಪ, ವಯಸ್ಸಿನಲ್ಲಿ ಸೂರ್ಯಗಿಂತೂ ಎಷ್ಟು ದೊಡ್ಡವರು ಅವರು, ದೊಡ್ಡೋರ ಜೊತೆ ಹೀಗ ನಡ್ಕೊಳ್ಳೋದು ಅವನು. ಅಪ್ಪ ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ ಆ ಕಡೆ ಈ ಕಡೆ ಎರಡು ಕಡೆನೂ ಮಾತಾಡೋಕ್ಕಾಗ್ತಿಲ್ಲ, ಇಕ್ಕಟ್ಟಿನಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದೀನಿ ಅಂತ ತುಂಬ ಟೆನ್ಷನ್ನಲ್ಲಿ ರವಿ ಹೇಳ್ತಿದ್ದಾರೆ. ಟೆನ್ಷನ್ ಮಾಡ್ಕೋಬೇಡವೋ, ಸೂರ್ಯ ಬಂದ ತಕ್ಷಣ ನಿಮ್ಮ ಮಾವನ ಹತ್ರ ಕ್ಷಮೆ ಕೇಳೋದಕ್ಕೆ ಹೇಳ್ತೀನಿ, ಶ್ರುತಿಗೆ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಾ, ನಿಮ್ಮ ಅತ್ತೆ ಮಾವ ನಿನ್ನ ಹತ್ರ ಏನಾದರೂ ಜಗಳ ಮಾಡಿದ್ರಾ ಅಂತ ರಂಗನಾಥ್ ಕೇಳ್ತಿದ್ದಾರೆ. ಇಲ್ಲಪ್ಪ, ಅವರೆಲ್ಲ ಸೈಲೆಂಟಾಗಿ ಇದ್ದಾರೆ, ಯಾರೂ ಏನೂ ಮಾತಾಡ್ತಿಲ್ಲ ಅಪ್ಪ. ಸರಿಯಪ್ಪ, ಶ್ರುತಿ ಹತ್ರ ಒಂದ್ಸಲ ಮಾತಾಡಿ ನೋಡ್ತೀನಿ ಅಂತ ಫೋನ್ ಕಟ್ ಮಾಡಿದ್ದಾರೆ ರವಿ. ಇನ್ನು ಹೋಟೆಲ್ ಮುಂದೆ ಕಾರು ಸೂರ್ಯ ನಿಲ್ಲಿಸಿದ್ದಾರೆ. ಅದನ್ನು ನೋಡಿರೋ ಮೀನಾ, ಯಾಕ್ರಿ ಇಲ್ಲಿ ನಿಲ್ಲಿಸಿದ್ದೀರಾ ಅಂತ ಕೇಳ್ತಿದ್ದಾಳೆ. ನೋಡು ಮೀನಾ, ಬೆಳಗ್ಗೆಯಿಂದ ನಾವು ಏನೂ ತಿಂದಿಲ್ಲ, ತುಂಬಾ ಸುಸ್ತಾಗ್ತಿದೆ, ಮೊದಲು ಹೋಗಿ ಊಟ ಮಾಡೋಣ. ಇವಾಗ ಮನೆಗೆ ಹೋದರೆ ಮನೆಯಲ್ಲಿ ದೊಡ್ಡ ರಾದ್ಧಾಂತನೇ ಆಗೋದಿದೆ, ಸಕ್ಕರೆ ಮಾತಾಡೋದಕ್ಕೂ ಬಿಡಲ್ಲ, ಅವ್ರು ಮಾತಾಡೋ ಮಾತುಗಳಿಗೆ ಗಂಟ್ಲಲ್ಲಿ ಅನ್ನ ಇಳಿಯಲ್ಲ ಅಂತ ಹೇಳ್ತಿದ್ದ ಸೂರ್ಯಗೆ, ನೀವು ಮಾಡಿರೋ ತಪ್ಪಿಗೆ ಇನ್ನೇನ್ರಿ ಮಾಡ್ತಾರೆ, ದೊಡ್ಡ ವ್ಯಕ್ತಿ ಮೇಲೆ ನೀವು ಕೈ ಮಾಡಬಾರ್ದಾಗಿತ್ತು ಅಂತ ಮೀನಾ ಹೇಳ್ತಿದ್ದಾಳೆ. ಏನು ಮೀನಾ ಹೀಗೆ ಮಾತಾಡ್ತಿದ್ಯಾ, ನಮ್ಮ ಅಪ್ಪನ ಬಗ್ಗೆ ಆ ರೀತಿ ಮಾತಾಡಿದ್ದಾನೆ ಅವನು, ಆಗಲೂ ನಾನು ಸುಮ್ಮನೆ ಇರು ಅಂತೀಯಾ ಅಂತ ಸೂರ್ಯ ಕೇಳ್ತಿದ್ದಾನೆ. ಈ ಕಡೆ ರೋಹಿಣಿ, ಸದ್ಯ ನಾನು ಬಚಾವಾದೆ, ಇಲ್ಲ ಅಂದರೆ ಇವತ್ತು ನಮ್ಮ ಅತ್ತೆ ಕೈಯಲ್ಲಿ ನನ್ನ ಕತೆ ಮುಗಿತಾ ಇತ್ತು. ಫಂಕ್ಷನಲ್ಲಿ ನಡೆದಿದ್ದು ನನಗೆ ಒಳ್ಳೆಯದೇ ಆಗಿದೆ ಅಂತ ಅಂದ್ಕೊಳ್ತಾ ತುಂಬಾ ಖುಷಿ ಪಡ್ತಿದ್ದಾಳೆ. ಇನ್ನು ಈ ಕಡೆ ರವಿ, ಶ್ರುತಿ ಬಾ ಮನೆಗೆ ಹೋಗೋಣ ಅಂತ ಕರಿತಾ ಇದ್ದಾರೆ. ಯಾವ ಮನೆ? ನಾವಿನ್ನೂ ಎರಡು ವರ್ಷ ಬಿಟ್ಟು ಮನೆ ತಗೊಳ್ಳೋಣ ಅಂತ ಇದ್ವಲ್ಲ, ನಮ್ಮ ಮನೆ ಅಂತ ಹೇಳ್ತಿದ್ದೀರಾ? ಓ, ನಿಮ್ಮ ಅಪ್ಪನ ಮನೆನಾ? ನಾನು ಆ ಮನೆಗೆ ಕಾಲಿಡಲ್ಲ. ಆ ಮನೆಗೆ ನಾನು ಬರ್ತೀನಿ ಅಂತ ನೀನೇನಾದರೂ ಅಂದ್ಕೊಂಡಿದ್ರೆ ಅದನ್ನು ಇಲ್ಲಿಗೆ ಬಿಟ್ಬಿಡು. ನಮ್ಮ ತಂದೆಗೆ ಹೊಡೆದಿದ್ದಾನೆ, ಅಂಥವ್ರ ಮನೆಗೆ ನಾನು ಬರಬೇಕಾ ಅಂತ ಹೇಳ್ತಿದ್ದ ಶ್ರುತಿಗೆ ನಮ್ಮಪ್ಪ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಬಾ ಶ್ರುತಿ ಮನೆಗೆ ಹೋಗೋಣ ಅಂತ ಕರಿತಾ ಇದ್ದ ರವಿಗೆ, ಓ ನಿಮ್ಮಪ್ಪನಿಗೆ ಬೇಜಾರಾದರೆ ಅದು ನಿಮಗೂ ಬೇಜಾರು, ಅವಮಾನ ಅಲ್ವಾ? ಇಲ್ಲಿ ನಮ್ಮಪ್ಪನಿಗೆ ಹೊಡೆದಿದ್ದಾನೆ ಸೂರ್ಯ, ಅದರಿಂದ ಅವರಿಗೆ ಎಷ್ಟು ಅವಮಾನ ನೋವು ಆಗಿದೆ, ಅದರಿಂದ ನನಗೂ ಎಷ್ಟು ನೋವಾಗಿದೆ ಅನ್ನೋದು ನಿನಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ನಮ್ಮ ನೋವು ನಿನಗೆ ಕಾಣಿಸೋದೇ ಇಲ್ಲ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಹೋಗೋದಿದ್ರೆ ನೀನು ಹೋಗ್ಬೋದು ಆ ಮನೆಗೆ ಅಂತ ಸಿಟ್ಟಲ್ಲಿ ಶ್ರುತಿ ಹೇಳ್ತಿದ್ದಾಳೆ. ಆಗ ರವಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಿದ್ದಾನೆ. ಇನ್ನು ಶ್ರುತಿನೂ ಬೇರೆ ಕಡೆ ಹೋಗ್ತಿದ್ದಾಳೆ. ಅದನ್ನು ನೋಡಿರೋ ವಾಸುದೇವ್, ಇದೇನು ಶೀಲಾ, ಅಳಿಯಂದ್ರು ಕೋಪ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ತಿದ್ದಾರೆ. ನಮ್ಮ ಅಳಿಯಂದ್ರು ತುಂಬ ಒಳ್ಳೆಯವರು, ನಮ್ಮ ಶ್ರುತಿಗೆ ತಕ್ಕ ಜೋಡಿ, ಅವ್ರಿಗೂ ಕೋಪ ಬಂದಿರುತ್ತೆ, ಅದಕ್ಕೆ ಈ ರೀತಿ ಮಾತಾಡಿರ್ತಾರೆ, ಹೋಗ್ಲಿ ಬಿಡಿ ಅಂತ ಶೀಲಾ ಹೇಳ್ತಿದ್ದಾಳೆ. ಇನ್ನು ಮೀನಾ ಸೂರ್ಯ ಮನೆಗೆ ಬಂದಿರ್ತಾರೆ. ಬಾಗಿಲ ಹತ್ರನೇ ಅವರನ್ನು ನಿಲ್ಲಿಸಿ, ಎಲ್ಲಿಗೆ ಬರ್ತಿದ್ದೀರಾ? ಮನೆ ಒಳಗಡೆ ಬರಬೇಡಿ, ಅಲ್ಲೇ ನಿಂತ್ಕೊಳ್ಳಿ. ಇವಾಗ ನಿಮ್ಮಿಬ್ಬರಿಗೂ ಹಾಲು ಕುಡ್ದಷ್ಟೇ ಸಂತೋಷ ಆಗಿರ್ಬೇಕಲ್ವಾ? ಎಲ್ಲ ಆಗಿದ್ದು ಈ ಹೂ ಮಾರೋಳು ಮೀನಾ ಇಂದಾನೆ ಇಷ್ಟು ದೊಡ್ಡ ರಾದ್ಧಾಂತ ಆಗಿರೋದು. ಬೀಗರ ಮುಂದೆ ತಲೆ ಎತ್ತಿ ತಿರ್ಗಾಕಾಗಲ್ಲ. ಶ್ರುತಿ ಮನೆಗೆ ಬರಲ್ಲ ಅಂತಿದ್ದಾಳೆ. ಇನ್ನು ರವಿನೂ ಬರ್ತಾನೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಆಗಿದ್ದು ನಿಮ್ಮಿಂದಾನೆ ಅಂತ ಬೈತಾ ಇದ್ದ ಶಾಂತಿನ ನೋಡಿ, ಏನು ಮಾಡಬೇಕು ಸಕ್ರೆ, ನನ್ನ ಹೆಂಡ್ತಿನ ಕಳ್ಳಿ ಅಂತ ಅವ್ರು ಹೇಳ್ತಾ ಇದ್ರು, ನಾನು ಸುಮ್ಮನೆ ಇರಬೇಕಾಗಿತ್ತಾ? ಅಂದೋರ್ಗೆ ಸರಿಯಾಗೇ ಮಾಡಿ ಬಂದಿದ್ದೀನಿ, ನನ್ನ ಲೆಕ್ಕದ ಪ್ರಕಾರ ಕೊಟ್ಟಿದ್ದು ಕಡಿಮೆನೇ ಅನಿಸುತ್ತೆ, ಇನ್ನೂ ಕೊಡಬೇಕಾಗಿತ್ತು ಅಂತಿದ್ದ ಸೂರ್ಯಾಗೆ, ಮಾತಾಡಬೇಡ, ಇವತ್ತು ಯಾವುದೋ ಒಂದು ಡಿಸೈಡ್ ಆಗಲೇಬೇಕು. ಈ ಮನೆಯಲ್ಲಿ ನಾನಿರಬೇಕು ಅಥವಾ ನೀವಿರಬೇಕು. ಇಂಥ ಕಳ್ಳರ ಜೊತೆ ಎಲ್ಲ ನಾನಿರಲ್ಲ, ನನ್ನ ಹೊಟ್ಟೆನಲ್ಲಿ ಹೇಗೋ ಹುಟ್ಟಿದೆ ನೀನು ಅಂತ ಹೇಳ್ತಿದ್ದ ಶಾಂತಿ ಮಾತುಗಳು ಕೇಳಿ ಸೂರ್ಯಾಗೆ ತುಂಬಾ ಬೇಜಾರಾಗಿದೆ. ಯಾಕತ್ತೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅವ್ರದ್ದು ತಪ್ಪು ಇಲ್ವಾ ಇದರಲ್ಲಿ? ಆದರೂ ಅವ್ರ ಪರವಾಗಿ ಮಾತಾಡ್ತಿದ್ದೀರಲ್ಲ ಅಂತ ಹೇಳ್ತಿದ್ದ ಮೀನಾಗೆ, ಸಾಕು ಸುಮ್ಮನೆ ಇರೇ, ಕೋಟ್ಯಾಧೀಶ್ವರ ಮನೆಯಿಂದ ಬಂದವ್ರ ಥರ ಮಾತಾಡಬೇಡ. ಅವರು ಏನೋ ಅಂದರು ಅಂತ ಸುಮ್ಮನೆ ಇರ್ಬೋದಾಗಿತ್ತಲ್ಲ, ಗಂಡನ ಹತ್ರ ಹೇಳಿ ದೊಡ್ಡ ಡ್ರಾಮಾನೇ ಮಾಡಿಬಿಟ್ಟಲ್ಲ. ಶ್ರುತಿ ರವಿ ಮನೆ ಬಿಟ್ಟು ಹೋಗಲಿ ಅಂತಾನೆ ನೀನು ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದ ಅತ್ತೆನ ನೋಡಿ ಮೀನಾಗೆ ತುಂಬಾ ಸಿಟ್ಟು ಬಂದಿದೆ. ಅಷ್ಟೇ ಬೇಜಾರಲ್ಲಿ ನಿಂತಿರೋ ಮೀನಾನ ನೋಡಿ ಸೂರ್ಯನಿಗೂ ಬೇಜಾರಾಗಿದೆ. ನೋಡು ಸಕ್ರೆ, ಇವಾಗೇನು ನಾವು ಮನೆ ಬಿಟ್ಟು ಹೋಗಬೇಕು ತಾನೆ, ಹೋಗ್ತೀವಿ ಅಂತಿದ್ದ ಸೂರ್ಯನ ನೋಡ್ತಾ, ಏನೋ ಸೂರ್ಯ ಏನು ಹೇಳ್ತಿದೀಯಾ ನೀನು ಅಂತ ರಂಗನಾಥ್ ಕೇಳ್ತಿದ್ದಾರೆ. ಹೌದಪ್ಪ, ನಾವೇ ಮನೆ ಬಿಟ್ಟು ಹೋಗ್ತೀವಿ, ಆಗ್ಲಿಂದ ಸಕ್ಕರೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾನೆ ಇದ್ದಾಳೆ. ತಪ್ಪು ಮಾಡಿದವ್ರು ಯಾರೋ, ಶಿಕ್ಷೆ ಅನುಭವಿಸ್ತಾ ಇರೋದು ಯಾರೋ, ನನ್ನ ಹೆಂಡತಿ ತಪ್ಪು ಮಾಡಿಲ್ಲ, ಅದಕ್ಕೆ ನಾನು ಸರಿಯಾಗಿ ಉತ್ತರ ಕೊಟ್ಟು ಬಂದಿದ್ದೀನಿ ಅಲ್ಲಿ. ಅದೇ ಈ ಪೌಡ್ರಮ್ಮ ಯಾರಾದರೂ ಈ ತಪ್ಪು ಮಾಡಿದ್ದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ ಸಕ್ಕರೆ?
ಅವರ ಪರವಾಗಿ ನೀವು ವಾದ ಮಾಡ್ತಿದ್ದೀರಿ ಸಕ್ಕರೆ, ಆದರೆ ಈಗ ಅವಮಾನ ಆಗಿದ್ದು ಮೀನಾಗೆ, ಅವಳಿಗೇನಾದರೆ ನಿಮಗೇನು? ಇವಳು ಯಾರು ಎಷ್ಟೇ ಅವಮಾನ ಮಾಡಿದರೂ ಸುಮ್ಮನೆ ಇರ್ತಾಳೆ, ಯಾಕಂದರೆ ಬಡವರ ಮನೆಯಿಂದ ಬಂದೋಳಲ್ವಾ, ಎಲ್ಲರನ್ನೂ ದುಡ್ಡಿಂದ ಅಳೆಯೋ ಜಾತಿ ನಿಂದು, ನಾನೇನೂ ಮಾಡೋಕ್ಕಾಗಲ್ಲ ಸಕ್ಕರೆ, ಹೋಗಮ್ಮ ಮೀನಾ, ಹೋಗಿ ಬಟ್ಟೆ ಪ್ಯಾಕ್ ಮಾಡು ಅಂತ ಸೂರ್ಯ ಹೇಳ್ತಿರೋದು ನೋಡಿ ರಂಗನಾಥ್ಗೆ ತುಂಬಾ ಶಾಕ್ ಆಗ್ತಿದೆ. ಸೂರ್ಯ, ಹೀಗೆಲ್ಲ ಮಾತಾಡಬೇಡಪ್ಪ, ನೀನು ಈ ಮನೇಲಿ ಇರಲ್ಲ ಅಂದರೆ ನಾನು ಈ ಮನೇಲಿ ಇರಲ್ಲ, ಹೋಗಬೇಡ ಕಣೋ ಅಂತ ರಂಗನಾಥ್ ಹೇಳ್ತಾ ಇದ್ದಾರೆ. ಆದರೂ ಸೂರ್ಯ ಆ ಮಾತು ಕೇಳದೆ ಬೇಗ ಬಟ್ಟೆ ಪ್ಯಾಕ್ ಮಾಡು ಅಂತ ಮೀನಾಗೆ ಹೇಳ್ತಿದ್ದಾರೆ. ಸರಿ ರೀ ಅಂತ ಬಟ್ಟೆನ ಪ್ಯಾಕ್ ಮಾಡಿಕೊಂಡು ಬಂದಿದ್ದಾಳೆ. ಎಷ್ಟು ಹೇಳಿದ್ರೇನು ಕೇಳ್ತಾ ಇಲ್ವಲ್ಲ ಸೂರ್ಯ, ಮೀನಾನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದಾನಲ್ಲ ಅಂತ ನೋವಲ್ಲಿ ರಂಗನಾಥ್ ನೋಡ್ತಾ ಇದ್ದಾರೆ. ಆದರೆ ಸೂರ್ಯ ಮೀನಾ ಮನೆ ಬಿಟ್ಟು ಬಂದಿದ್ದಾಗಿದೆ. ಮನೆ ಏನೋ ಬಿಟ್ಟು ಬಂದ್ವಿ, ಆದರೆ ನಾವು ಇವಾಗ ಎಲ್ಲಿಗ್ರಿ ಹೋಗೋದು ಅಂತ ಮೀನಾ ಕೇಳ್ತಿದ್ದಾಳೆ. ಅದಕ್ಕೆ ಸೂರ್ಯ ಏನಂತ ಉತ್ತರ ಕೊಡ್ತಾರೆ, ಅವರಿಬ್ಬರು ಎಲ್ಲಿಗೆ ಹೋಗ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ thanks for watching. Bye friends.